Hey everyone, you're watching News Insights.
Sir, ಈ ಕಡೆ.
ಸಹೋದರ ಸಹೋದರಿಯರೇ, ಭಾರತ್ ಸ್ಕೌಟ್ ಗೈಡ್ಸ್ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿ ಭಾರತದಲ್ಲಿ ಯುವಜನರನ್ನು, ವಿದ್ಯಾರ್ಥಿಗಳನ್ನು ಉತ್ತಮ ನಾಗರಿಕರನ್ನಾಗಿ ಮಾಡಲಿಕ್ಕೆ, ಅವರಿಗೆ ಕೌಶಲ್ಯಗಳನ್ನು ಕಲಿಸಲಿಕ್ಕೆ ಸುಮಾರು ಒಂದು ಕೋಟಿಗೂ ಹೆಚ್ಚು ಮಕ್ಕಳಿಗೆ ಈ ಒಂದು ಶಿಕ್ಷಣವನ್ನು ಕೊಡ್ತಾ ಇದೆ. ಇದಕ್ಕೆ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದೆ. ರಾಜ್ಯ ಸರ್ಕಾರದ ಸಹಕಾರದ ವತಿಯಿಂದ ಕರ್ನಾಟಕದಲ್ಲಿ ಸ್ವಾತಂತ್ರ್ಯದ ಹಿಂದಿನಿಂದಲೂ ಸಹಿತ ಸುಮಾರು ನೂರು ವರ್ಷದಿಂದ ಮೈಸೂರಿನ ಒಡೆಯರ್ ವಂಶಸ್ಥರ ಅನುಗ್ರಹದಿಂದ ನಾವು ನಡ್ಕ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಈ ವರ್ಷ ಅಂದರೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಭಾಳ ಒಳ್ಳೆಯ ಕೆಲಸಗಳಾಗ್ತಾ ಇದೆ ಅನ್ನೋದನ್ನು ಹೇಳಲಿಕ್ಕೆ ನಾನು ಭಾಳ ಹೆಮ್ಮೆ ಪಡ್ತೇನೆ. ಇತ್ತೀಚೆಗೆ ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆಯ ನಿರ್ದೇಶಕರು ಕರ್ನಾಟಕದ ಎಲ್ಲ ಅನುದಾನಿತ, ಅನುದಾನ ರಹಿತ ಸರ್ಕಾರಿ ಪ್ರ ಪ್ರಥಮ ದರ್ಜೆಯ ಕಾಲೇಜುಗಳಲ್ಲಿ ರೋವರ್ಸ್ ರೇಂಜರ್ಸ್ ಯೂನಿಟ್ಗಳನ್ನು ಕಂಪಲ್ಸರಿಯಾಗಿ ಮಾಡಬೇಕು ಅಂತ ಹೇಳಿರೋದ್ರಿಂದ ಲಕ್ಷಾಂತರ ಮಕ್ಕಳಿಗೆ ಇದರಿಂದ ಉಪಯೋಗ ಆಗ್ತದೆ. ಆಮೇಲೆ ಆಮೇಲೆ ಬರ್ಕೊಳ್ರಿ, ಏನು ನೀವೇನು ಬರ್ಕೋತೀರಿ, ಇದರಿಂದ ಉಪಯೋಗ ಆಗ್ತದೆ. ಈ ವರ್ಷ ನಾವು ನಮ್ಮ ಕರ್ನಾಟಕದ ಎಲ್ಲ ಅನುದಾನಿತ ಸರ್ಕಾರಿ ವಿಶ್ವವಿದ್ಯಾನಿಲಯಗಳ ಪ್ರಥಮ ದರ್ಜೆ ಕಾಲೇಜುಗಳ ಶಿಕ್ಷಕರಿಗೆ ಕರೆಸಿ ನಾವು ತರಬೇತಿಯನ್ನು ಕೊಟ್ಟು ಅವ್ರ ಮೂಲಕವಾಗಿ ಲಕ್ಷಾಂತರ ಮಕ್ಕಳಿಗೆ ರೋವರ್ಸ್ ರೇಂಜರ್ಸ್ ಮಕ್ಕಳಾಗಿ ಮಾಡಲಿಕ್ಕೆ ಪ್ರಯತ್ನನ ಪ್ರಾರಂಭ ಮಾಡಿದ್ದೇವೆ. ಇದಕ್ಕೆ ಉನ್ನತ ಶಿಕ್ಷಣ ಇಲಾಖೆಯವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದುವರೆಗೂ ನಾವು ಎಂಜಿನಿಯರಿಂಗ್ ಕಾಲೇಜುಗಳಲ್ಲಿ ನಾವು ಸ್ಕೌಟ್ ಗೈಡ್ಸನ್ನು ರೋವರ್ಸ್ ರೇಂಜರ್ ವಿಭಾಗವನ್ನು ಮಾಡೋಕ್ಕಾಗಿರಲಿಲ್ಲ. ಈಗ ನಮ್ಮ ವಿ ಟಿ ಯು ವಿಶ್ವವಿದ್ಯಾನಿಲಯದವರು ಇದನ್ನು ಕರ್ನಾಟಕದ ಎಲ್ಲ ಎಂಜಿನಿಯರಿಂಗ್ ಕಾಲೇಜುಗಳಲ್ಲಿ, ನಮ್ಮ ಎಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಐದು ಲಕ್ಷ ಮಕ್ಕಳು ಓದ್ತಿದ್ದಾರೆ. ಈ ಐದು ಲಕ್ಷ ಮಕ್ಕಳಿಗೂ ಸಹಿತ ಎಲ್ಲ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ರೋವರ್ಸ್ ರೇಂಜರ್ಸ್ಗಳನ್ನು ಮಾಡಬೇಕು ಅಂತ ಆದೇಶ ಮಾಡಿರೋದ್ರಿಂದಾಗಿ ಮಾನ್ಯ ವಿದ್ಯಾಶಂಕರ್ ಅವರು ಎಲ್ಲ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಇದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದೇ ರೀತಿ ಎಲ್ಲ ಮೆಡಿಕಲ್ ಕಾಲೇಜುಗಳಲ್ಲೂ ಸಹಿತ ರೋವರ್ಸ್ ರೇಂಜರ್ಸ್ ವಿಭಾಗಗಳನ್ನು ನಮ್ಮ ರಾಜೀವ್ ಗಾಂಧಿ ವಿಶ್ವವಿದ್ಯಾನಿಲಯದವರು ಪರವಾನಗಿ ಕೊಟ್ಟಿರೋದ್ರಿಂದ ಅಲ್ಲೂ ಸಹಿತ ನಾವು ಮಾಡ್ತಾ ಇದ್ದೇವೆ. ಇದಲ್ಲದೆ ಪಾಲಿಟೆಕ್ನಿಕ್ಗಳಲ್ಲಿ, I T ಐಗಳಲ್ಲಿ, ನರ್ಸಿಂಗ್ ಕಾಲೇಜುಗಳಲ್ಲಿ, ಫಾರ್ಮಸಿ ಕಾಲೇಜುಗಳಲ್ಲಿ ಎಲ್ಲ ರೀತಿಯ ಉನ್ನತ ಶಿಕ್ಷಣ ಇಲಾಖೆಗಳಲ್ಲೂ ಸಹಿತ ಕಾಲೇಜುಗಳಲ್ಲಿ ಪ್ರತಿಯೊಂದರಲ್ಲೂ ಪ್ರಾರಂಭ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರ ನಮಗೆ ಪರವಾನಗಿಯನ್ನು ಕೊಟ್ಟಿದೆ. ಅದಕ್ಕೋಸ್ಕರವಾಗಿ ನಾವು ವಿದ್ಯಾಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ತುಂಬ ಚಿರಋಣಿಯಾಗಿದ್ದೇವೆ. ಇದರ ಜೊತೆಗೆ ನಮ್ಮ ಮಹಾ ಬೆಂಗಳೂರು ಮಹಾನಗರ ಪಾಲಿಕೆ ಪೊಲೀಸ್ ಆಯುಕ್ತರು ನಮಗೊಂದು ಆದೇಶವನ್ನು ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಪೊಲೀಸ್ ವಸತಿ ಗೃಹಗಳಿವೆ ಆ ಎಲ್ಲ ಪೊಲೀಸ್ ವಸತಿ ಗೃಹಗಳಲ್ಲೂ ಸಹಿತ ಮಕ್ಕಳಿರ್ತಾರೆ. ಅಲ್ಲೆಲ್ಲವೂ ಸಹಿತ ನಾವು ಓಪನ್ ಯೂನಿಟ್ ಅಂತ ಕರಿತೇವೆ. ಸ್ಕೌಟ್ ಗೈಡ್ಸ್ನ ಓಪನ್ ಯೂನಿಟ್ಗಳನ್ನು ಅಂದರೆ ವಾರದಲ್ಲಿ ಒಂದು ಗಂಟೆ, ಅದು ಶನಿವಾರ ಇರ್ಬೋದು, ಭಾನುವಾರ ಇರ್ಬೋದು, ನಾವು ಮಾಡಲಿಕ್ಕೆ ಆದೇಶ ಆಗಿದೆ. ಆದೇಶದ ಪ್ರಕಾರವಾಗಿ ಬೆಂಗಳೂರು ನಗರದಲ್ಲಿ ನಾವು ಎಲ್ಲ ಪೊಲೀಸ್ ವಸತಿ ಗೃಹಗಳಲ್ಲಿ ಸ್ಕೌಟ್ ಗೈಡ್ಸ್ಗಳನ್ನು ಪ್ರಾರಂಭ ಮಾಡಿ ಅಲ್ಲಿರ್ತಕ್ಕಂಥ ಮಕ್ಕಳು ಬೇರೆ ಚಟಗಳಿಗೆ ಒಳಗಾಗಬಾರ್ದು, ಶಿಸ್ತಿನ ಮಕ್ಕಳಾಗಬೇಕು ಅಂಥೇಳಿ ಅದಕ್ಕೂ ಸಹಿತ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಇದು ಎರಡನೇ ವಿಚಾರ. ಮೂರನೇದು, ಭಾಳ ಮುಖ್ಯವಾಗಿ ಭಾರತ ಸರ್ಕಾರದವರು ಯುವ ಆಪತ್ ಮಿತ್ರ ಅನ್ನೋ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಈ ಯುವದ ಆಪತ್ ಮಿತ್ರ ಕಾರ್ಯಕ್ರಮದಲ್ಲಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು, ಮೂರು ಸಾವಿರದ ಏಳ್ನೂರು ಮಕ್ಕಳಿಗೆ ಕರ್ನಾಟಕದಲ್ಲಿ ರೋವರ್ಸ್ ರೇಂಜರ್ಸ್ಗಳಿಗೆ ಹದಿನೆಂಟು ವರ್ಷದ ಮೇಲ್ಪಟ್ಟು ನಲವತ್ತು ವರ್ಷದ ಒಳಗಡೆ ಇರ್ತಕ್ಕಂಥ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಆಪತ್ತುಗಳು ಬಂದಾಗ, ಡಿಸಾಸ್ಟರ್ಗಳಾದಾಗ ಅದನ್ನು ಡಿಸಾಸ್ಟರ್ ಪ್ರಿಪೇರ್ಡ್ನೆಸ್ಸು ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟು, ಇದಕ್ಕೆ ಏಳು ದಿನಗಳ ಒಂದು ತರಬೇತಿಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಸುಮಾರು ಏಳ್ನೂರು ಮಕ್ಕಳಿಗೆ ನಾವು ತರಬೇತಿಯನ್ನು ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ, ಕೊಡಗು ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದೇವೆ. ಹದಿನಾಲ್ಕನೇ ತಾರೀಕಿನಿಂದ ಕಲಬುರಗಿ, ರಾಯಚೂರು, ಯಾದಗಿರಿ ಈ ಮೂರು ಜಿಲ್ಲೆಗಳ ಮಕ್ಕಳಿಗೆ ನಾವು ಈಗ ದೊಡ್ಡಬಳ್ಳಾಪುರದಲ್ಲಿ ನಮ್ಮ ಟ್ರೈನಿಂಗ್ ಕ್ಯಾಂಪಲ್ಲಿ ಕೊಡ್ತಾ ಇದ್ದೇವೆ. ಇದಕ್ಕೆ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟಿನ ರಿಸೋರ್ಸ್ ಪರ್ಸನ್ಸ್ ಅವರೇ ಬರ್ತಾರೆ. ನಾವು ಬೇರೆ ಬೇರೆ ನಮ್ಮ ಸ್ಕೌಟ್ ಗೈಡ್ಸು ಯಾರಿಗೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟು ನಮ್ಮ ಪ್ರೋಗ್ರಾಮಿನ ಒಂದು ಭಾಗ, ಅವ್ರಿಗೂ ಸಹಿತ ನಾವೆಲ್ಲ ಹೇಳಿದ್ದೇವೆ. ಅವ್ರು ಬಂದು ನಮಗೆ ಈ ಮಕ್ಕಳಿಗೆ ತರಬೇತಿನ ಏಳು ದಿನಗಳ ಕಾಲ ಕೊಡ್ತಾರೆ. ಪ್ರತಿ ಮಗುಗೂ ಸಹಿತ ಅವರು ವಿದ್ಯಾರ್ಥಿಗೆ ಹತ್ತು ಸಾವಿರ ರೂಪಾಯಿಯನ್ನು ಭಾರತ ಸರ್ಕಾರದವರು ಖರ್ಚು ಮಾಡ್ತಿದ್ದಾರೆ. ಆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ಗೆ ಹೋದಾಗ ಏನಾದರೂ ಅನಾಹುತಗಳಾದಾಗ ಅಂತ ಹೇಳಿ ಅವ್ರಿಗೆ ಇನ್ಶೂರೆನ್ಸು ಸಹಿತ ಭಾರತ ಸರ್ಕಾರದವರೇ ರಾಜ್ಯ ಸರ್ಕಾರದ ಮೂಲಕ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯ ಸರ್ಕಾರಕ್ಕೆ ಇದಕ್ಕೆ ಹೊನ್ನ ಹೊನ್ನಾಂಬಿಕೆ ಅವರು ನಮ್ಮ ಕೋಆರ್ಡಿನೇಟಿಂಗ್ I A S ಅವರು ಆಫೀಸರ್ ಇದ್ದಾರೆ, ಅವರು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಮತ್ತು ಇದೆಲ್ಲವನ್ನೂ ಸಹಿತ ಆಯಾ ಜಿಲ್ಲಾ ಜಿಲ್ಲಾಧಿಕಾರಿಗಳ ಒಂದು ಮಾರ್ಗದರ್ಶನದಲ್ಲಿ ಅವರ ಸಹಕಾರವನ್ನು ಪಡೆದು ಫೈರ್ ಫೋರ್ಸು, ಪೊಲೀಸ್ ಇಲಾಖೆ, ಹೆಲ್ತ್ ಡಿಪಾರ್ಟ್ಮೆಂಟು, ರೆವಿನ್ಯೂ ಡಿಪಾರ್ಟ್ಮೆಂಟು, ಇದೆಲ್ಲ ಡಿಪಾರ್ಟ್ಮೆಂಟ್ಗಳ ಸಹಕಾರವನ್ನು ಪಡೆದು ನಾವಿದನ್ನು ಮಾಡ್ತಾ ಇದ್ದೇವೆ. ಒಟ್ಟಾರೆ ಈ ವರ್ಷ ಕರ್ನಾಟಕದಲ್ಲಿ ನಾವು ಎಂಟು ಲಕ್ಷ ಮಕ್ಕಳಿಗೆ ಭಾರತ್ ಸ್ಕೌಟ್ ಗೈಡ್ಸಿನ ವಿಚಾರಗಳನ್ನು ತಿಳಿಸಿ ಸದಸ್ಯರನ್ನಾಗಿ ಮಾಡಿ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಶಿಕ್ಷಕರಿಗೆ ಇದರ ತರಬೇತಿಯನ್ನು ಕೊಡ್ತಕ್ಕಂಥ ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಅದನ್ನು ತಿಳಿಸಬೇಕು ಅನ್ನೋ ಉದ್ದೇಶದಿಂದಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ತಾವು ದಯವಿಟ್ಟು ಇದಕ್ಕೆ ವ್ಯಾಪಕವಾದ ಪ್ರಚಾರ ಕೊಡಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ನಮಸ್ಕಾರ.